ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. Support ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತೀನಿ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ಎಲ್ಲೆಲ್ಲೂ ದೀಪಗಳ ಹಬ್ಬ, ಎಲ್ಲ ಕಡೆನೂ ಆಚರಣೆ ಮಾಡುವಂಥ ಒಂದು ಹಬ್ಬ ದೀಪಗಳ ಹಬ್ಬ ಅಂದರೆ ದೀಪಾವಳಿ. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಎಲ್ಲ ಕಡೆ ದೀಪಗಳನ್ನು ಹಚ್ಚಿ. ಈಗೆಲ್ಲ ವೆರೈಟಿ ವೆರೈಟೀಸ್ ದೀಪಗಳು ಬಂದ್ಬಿಟ್ಟಿದ್ದಾವಲ್ಲ ಫ್ರೆಂಡ್ಸ್, ಅವುಗಳನ್ನೆಲ್ಲ ಮನೆ ಮುಂದಾಯಿತು ಅಥವಾ ಅಂಗಡಿಗಳ ಮುಂದೆ ಆಯಿತು, ಎಲ್ಲ ಕಡೆ ದೀಪಗಳನ್ನು ಹಚ್ಚಿ ಆಚರಣೆಯನ್ನು ಮಾಡ್ತಾರೆ. ಬೆಳಕಿನ ಒಂದು ಹಬ್ಬ ದೀಪಾವಳಿ ಹಬ್ಬ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ದೀಪಗಳ ಹಬ್ಬಕ್ಕೆ ಇವತ್ತಿನ ಈ ವರ್ಷ ಒಂದು ಸ್ಪೆಷಲಾಗಿ ಏನಾದರೂ ಸ್ಟ್ಯಾಂಡ್ ಥರ ಮಾಡೋಣ ಅಂತೇಳಿ ಅಂದ್ಕೊಂಡು ಈ ಥರ ಬಳೆಗಳ ಮೂಲಕ, ನಿಮ್ಮನೇಲಿ ವೇಸ್ಟ್ ಆಗಿರುವಂಥ ಒಂದು ಬಳೆಗಳು ಇದ್ದೇ ಇರುತ್ತೆ, ಅಥವಾ ಹೊಸದಾಗಿ ಏನಾದರೂ ಬಳೆಗಳನ್ನು ತೊಗೊಂಡು ಮಾಡ್ತೀನಂದ್ರೂ ಪರವಾಗಿಲ್ಲ ಫ್ರೆಂಡ್ಸ್. ಆ ಒಂದು ಬಳೆಗಳನ್ನು ತೊಗೊಳ್ಳಿ. ನಾಲ್ಕೇ ನಾಲ್ಕು ಬಳೆಗಳು ಬೇಕು, ಇದಕ್ಕೇನು ಹೆಚ್ಚಿನ ರೀತಿಯಲ್ಲಿ ಏನು ಬೇಕಾಗಿಲ್ಲ. ಬಳೆಗಳನ್ನು ಇದ್ದರೆ ಸಾಕು. ಆಮೇಲೆ ಒಂದು ರಟ್ಟು, ಅಂದರೆ ಕಾರ್ಡ್ಬೋರ್ಡ್ ಶೀಟ್ ಏನಿರುತ್ತೆ ಅದು, ಆಮೇಲೆ ಪೆನ್ಸಿಲು, ಸೆಲೋ ಟೇಪು, ಆಮೇಲೆ ಕತ್ರಿ, ಇದಿಷ್ಟಿದ್ರೆ ಸಾಕು ಫ್ರೆಂಡ್ಸ್. ನೀವು ದೀಪಗಳಿಗೆ ಇಡುವಂಥ ಒಂದು ಸ್ಟ್ಯಾಂಡನ್ನು ರೆಡಿ ಮಾಡ್ಬೋದು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಇದೇ ರೀತಿ ರೆಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕಂತೂ ಸಖತ್ತಾಗಿರುತ್ತೆ, ಈಸಿನೂ ಕೂಡ ಮಾಡ್ಬೋದು. ಮಾಡ್ಕೊಳ್ಳಿ, ಹೇಗಿದೆ ಅಂತ ನನಗೆ ಒಂದು ಕಮೆಂಟ್ ಮಾಡಿ, ಓಕೆನಾ? ಈಗೆಲ್ಲ ಕಡೆಯೂ ಎಲ್ಲ ಒಂದು ಯೂಟ್ಯೂಬಲ್ಲಾಯಿತು, ಇನ್ಸ್ಟಾದಲ್ಲಾಯಿತು, ಫೇಸ್ಬುಕ್ಕಲ್ಲಾಯಿತು, ಇದೊಂದು ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಈ ಥರ ಒಂದು ದೀಪಗಳಿಗೆ ಒಂದು ಸ್ಟ್ಯಾಂಡ್ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತಲ್ಲ ಅಂತೇಳಿ ಅಂದ್ಕೊಂಡು ತೋರಿಸ್ತಾ ಇದ್ರಲ್ಲ, ನಾನು ನೋಡೋಣ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಈ ವರ್ಷ ದೀಪಗಳಿಗೆ ಅಂದರೆ ಪ್ರಣತಿ ಅಥವಾ ಈ ಥರ ಕ್ಯಾಂಡಲ್ಸ್ಗಳು ಅಥವಾ ಈ ಥರ ಪ್ರಣತಿಗಳನ್ನು ರೆಡಿ ಮಾಡಿ ಯಾವ ರೀತಿ ಒಂದು ದೀಪಗಳನ್ನು ಹಚ್ತೀವೋ ಅದಕ್ಕೆ ಒಂದು ಸ್ಟ್ಯಾಂಡ್ ಥರ ಮಾಡಿದ್ರಾಯ್ತು ಅಂತೇಳಿ ನಾನು ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂತು. ಈಗ ಲಾಸ್ಟಿಗೆ ನೋಡ್ತೀರಾ, ಸ್ಟಾರ್ಟಿಂಗ್ ಈ ಥರ ಅನಿಸುತ್ತೆ ಫ್ರೆಂಡ್ಸ್, ಏನಪ್ಪ ಅದೇ ಈ ಥರ ಈ ಥರ ಇದೆಲ್ಲ ಅಂತೇಳಿ ಅನಿಸ್ಬೋದು. ಲಾಸ್ಟಿಗೆ ನೀವು ನೋಡ್ತೀರಾ, ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ತುಂಬ ಖುಷಿ ಆಯಿತು ಮಾಡಿದ್ದಕ್ಕೂ ಚೆನ್ನಾಗಿ ಅನ್ನಿಸ್ತಲ್ಲ ಅಂತೇಳಿ ನನ್ನ ಮಕ್ಕಳಿಗಂತೂ ತುಂಬ ಖುಷಿ ಆಯ್ತಮ್ಮ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲಮ್ಮ ಅಂತೇಳಿ ಅಂತ ಇದ್ದು. ಈ ಸಲ ಸ್ಪೆಷಲಾಗಿ ದೀಪಗಳಿಗೆ ಒಂದು ಸ್ಟ್ಯಾಂಡನ್ನು ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ, ಓಕೆನಾ? ಬೇಕಾದರೆ ನೀವು ಹಂಗೂ ಇಡ್ಬೋದು ಫ್ರೆಂಡ್ಸ್. ಅದು ರಟ್ಟು ಥರ ಕಾಣ್ತೈತಿ, ಬೇಡ ಅಂತಂದರೆ ನಿಮ್ಮ ಮನೇಲಿ ಏನಾದರೂ ಸ್ವಲ್ಪ ಹಾಗೆ ಉಳ್ದಿರುತ್ತೆ ನೋಡಿ, ಇದು ನೇಲ್ ಪಾಲಿಶು ಲಾಸ್ಟಿಗೆ ಒಂದು ಸ್ವಲ್ಪ ಸ್ವಲ್ಪ ಉಳಿದಿರುತ್ತೆ, ಅದನ್ನು ಹಾಗೆ ಬಿಟ್ಬಿಟ್ಟಿರ್ತೀವಿ, ಅದನ್ನು ಯಾಕೆ ವೇಸ್ಟ್ ಮಾಡ್ತೀರಾ? ಅದಕ್ಕೋಸ್ಕರ ಈ ಒಂದು ನೇಲ್ ಪಾಲಿಶ್ನ ಇದಕ್ಕೆ ರಟ್ಟಿಗೆಲ್ಲ ಹಚ್ಚಿ, ಬೇಕಾದರೆ ನೀವು ಬಳೆಗಳಿಗೂ ಸಹ ಹಚ್ಕೊಬೋದು. ಬೇಡಪ್ಪ ರಟ್ಟಿಗಷ್ಟೇ ಸಾಕು ಅಂತ ಅನ್ನೋಂಗಿತ್ತಂದರೆ ರಟ್ಟಿಗೆಲ್ಲ ಹಚ್ಚಿ ರೆಡಿ ಮಾಡಿ ಅದು ಒಣಗಕ್ಕೆ ಬಿಟ್ಬಿಡಿ. ಅದು ಒಣಗಿದ ಮೇಲೆ ದೀಪಗಳನ್ನು ಇಡಬೇಕಾಗತ್ತೆ ಫ್ರೆಂಡ್ಸ್. ಈ ಥರ ಸಣ್ಣ ಸಣ್ಣದು ಪ್ರಣತಿಗಳನ್ನು ತೊಗೊಳ್ಳಿ. ಅದಕ್ಕೊಂದು ಸ್ವಲ್ಪ ನೀರು ಹಾಕಿ, ಎಣ್ಣೆ ಹಾಕಿ, ಆಮೇಲೆ ಒಂದು ಸ್ವಲ್ಪ ಕರ್ಪೂರ ಹಾಕಿ, ಕರ್ಪೂರ ಹಾಕಿದ್ರೆ ಘಮ ಬರುತ್ತೆ, ಒಂಥರ ಚೆನ್ನಾಗಿ ಅನಿಸುತ್ತೆ. ಅದಕ್ಕೋಸ್ಕರ ಈ ಥರ ರೆಡಿ ಮಾಡಿಟ್ಕೊಂಡು ಎರಡೆಳೆ ಬತ್ತಿ ತೊಗೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬತ್ತಿ ತೊಗೊಂಡು ಅದಕ್ಕೊಂದು ಸ್ವಲ್ಪ ಮುಂದಕ್ಕೆ ಅದು ಎಣ್ಣೆ ಅಥವಾ ನೀರು ಅದು ಹಾಕಿ ಮಿಕ್ಸ್ ಮಾಡಿರ್ತೀವಲ್ಲ, ದೀಪಗಳಿಗೆ ಹಾಕಿರ್ತೀವಲ್ಲ, ಅದನ್ನು ಹಚ್ಚಿ ಅದನ್ನು ರೆಡಿ ಮಾಡಿಟ್ಕೊಳ್ಳಿ. ಒಂದು ಸ್ವಲ್ಪ ನೇಲ್ ಪಾಲಿಶನ್ನ ಹಚ್ಚಿ ಇಟ್ಟರೆ ಭಾಳ ಹೊತ್ತು <clears throat> ಉರಿಯುತ್ತೆ ಅಂತೇಳಿ ಅಂತಾರೆ. ಅದಕ್ಕೋಸ್ಕರ ಆ ಥರ ರೆಡಿ ಮಾಡಿಟ್ಟೆ. ಬಟ್ ಪರವಾಗಿಲ್ಲ ಫ್ರೆಂಡ್ಸ್, ಹಂಗೇನು ಇದು ಅನ್ನಿಸ್ಲಿಲ್ಲ. ಈ ಥರ ಒಂದು ಸ್ವಲ್ಪ ಕರ್ಪೂರನ ಹಾಕಿ ಎಲ್ಲ ರೆಡಿ ಮಾಡಿಟ್ಟೆ. ತುಂಬ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು. ಭಾಳೊತ್ತೆ ಅಂತ ಏನಿಲ್ಲ, ಒಂದು ಸ್ವಲ್ಪ ಅದು ನೇಲ್ ಪಾಲಿಶು ಒಣಗತನ ಬಿಡಿ, ಇಲ್ಲಾಂದರೆ ಅದು ಚಟ್ ಚಟ್ ಅಂತೇಳಿ ಇಲ್ಲಿ ನೋಡ್ತಾ ಇರ್ಬೋದು, ಆಗ ನೋಡ್ತಾ ಇರ್ಬೋದು ನೀವು, ಚಟ್ ಚಟ್ ಅಂತೇಳಿ ಸಿಡಿಯುತ್ತೆ. ಹುಷಾರಾಗಿ ಹಚ್ಚಿ. ಓಕೆನಾ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಅನಿಸ್ತೈತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ದೀಪಗಳನ್ನು ಇಟ್ಟರೆ ಸ್ಟ್ಯಾಂಡ್ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬೇಕಾದ್ರೆ ನೀವು ಬಳೆಗಳನ್ನು ಚೇಂಜ್ ಮಾಡ್ಬೋದು, ಮೆಟಲ್ ಬಳೆ ಅಥವಾ ಗಾಜಿನ ಬಳೆ ಯಾವುದಾದ್ರೂ ತೊಗೋಬೋದು. ನಾನು ಮೆಟಲ್ ಬಳೆ ತೊಗೊಂಡು ಸ್ಟ್ಯಾಂಡ್ ಥರ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ ಫ್ರೆಂಡ್ಸ್. ಈ ವರ್ಷ ಈ ಥರ ಸ್ಟ್ಯಾಂಡ್ಗಳನ್ನು ಮಾಡಿಕೊಂಡು ಪ್ರಣತಿಗಳನ್ನು ಅಥವಾ ದೀಪಗಳನ್ನು ಹಚ್ಚಿಡಿ, ತುಂಬ ಖುಷಿ ಪಡ್ತೀರಾ. ಓಕೆನಾ ಫ್ರೆಂಡ್ಸ್, ಎಲ್ಲರ ಒಂದು ಬಾಳಲ್ಲಿ ಹೊಸ ಬೆಳಕನ್ನು ತರಲಿ ಅಂತೇಳಿ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್ ಎಲ್ರಿಗೂ.